ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ವಿಪರೀತ ಮಳೆಯಾಗಿದ್ದು, ಅದರಂತೆ ಆಲೂರು ಪಟ್ಟಣದ ಚಿನ್ನಹಳ್ಳಿ ಗ್ರಾಮದಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ರಸ್ತೆಗಳು ಎಲ್ಲವೂ ಕೆಸರು ಗದ್ದೆಗಳಂತೆ ಮಾರ್ಪಟ್ಟಿದೆ. ಗುಂಡಿ ಬಿದ್ದ ರಸ್ತೆಗಳಲ್ಲಿ ಸಂಚಾರ ಮಾಡಲು ವಾಹನ ಸವಾರರು ಪರದಾಡುವಂತಾಗಿದ್ದು, ಗ್ರಾಮಸ್ಥರು ರಸ್ತೆ ಮಧ್ಯೆ ಸಸಿ ಹಾಗೂ ಬಾಳೆ ಗಿಡ ನೆಟ್ಟು ವಿಭಿನ್ನವಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಗ್ರಾಮದಲ್ಲಿ ಮುನ್ನೂರಕ್ಕಿಂತ ಹೆಚ್ಚು ಜನ ವಾಸಿಸುತ್ತಿದ್ದು, ಯಾವುದೇ ರೀತಿಯ ಮೂಲಭೂತ ಸೌಕರ್ಯ ಕಲ್ಪಿಸದೆ ಶಾಸಕರು ನಿರಾಸಕ್ತಿ ತೋರಿದ್ದಾರೆ. ಶಾಲಾ ಕಾಲೇಜುಗಳಿಗೆ ತೆರಳಲು ಬಸ್ ವ್ಯವಸ್ಥೆ ಇಲ್ಲದೆ ಕಣ್ಣೀರಿಡುವಂತಾಗಿದೆ ಅಂತ ಶಾಸಕರ ವಿರುದ್ಧ ಧಿಕ್ಕಾರ ಕೂಗಿ ಗ್ರಾಮಸ್ಥರು ಕಿಡಿಕಾರಿದ್ರು. ಶಾಸಕರೇ, ಇದು ನಿಮ್ಮ ಕ್ಷೇತ್ರ, ರಸ್ತೆಯನ್ನ ಸರಿಪಡಿಸದಿದ್ರೆ ಗ್ರಾಮಸ್ಥರೆಲ್ಲರೂ ಸೇರಿ ಚುನಾವಣೆ ಬಹಿಷ್ಕಾರ ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆಯ ಕರೆಯನ್ನ ನೀಡಿದ್ದಾರೆ.
ಕೊಳಪಟ್ಟು ಅಬ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಾವಿಲ್ಲಿ ಕಾರ್ಯನಿರ್ವಹಿಸ್ತಿದ್ದೀವಿ. ಜನಪ್ರತಿನಿಧಿಗಳಾಗಿ ಜನಗಳಿಂದ ಪ್ರತಿದಿನ ನಮಗೆ ಒಂದು ದೂರು ಮನವಿ ಎಲ್ಲ ಬರ್ತವೆ. ಈ ಥರ ಮಟ್ಟದಲ್ಲಿ ನಾವು ಶಾಸಕರ ಗಮನಕ್ಕೆ ಮೂರು ಸತಿ ಶಾಸಕರ ಗಮನಕ್ಕೆ ತಂದು ಮೊನ್ನೆ ಮಾನ್ಯ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸರ್ ಅವರು ನಮ್ಮ ರಸ್ತೆನ ವೀಕ್ಷಣೆ ಮಾಡ್ಯಾರೆ. ಮೊನ್ನೆ ದಿವಸ ಕೇಳಿದರೆ ಹೇಳ್ತಾರೆ, ಸರ್ರು ಜನವರಿ ಕಳೆದ್ಬಿಟ್ಟು ನಿಮ್ಮ ರಸ್ತೆನ ಮಾಡ್ಕೊಡ್ತೀವಿ ಅಂತಾರೆ. ಇದಕ್ಕೆ ನಮ್ಮ ಶಾಸಕರೇ ಆಗಲಿ ಯಾರೇ ಆಗಲಿ ಒಂಚೂರು ಹೆಚ್ಚಿನ ಒತ್ತಡ ಹಾಕಿ ನಮ್ಮ ಶಾಲಾ ಕಾಲೇಜಿಗಾಗಲಿ ನಮ್ಮ ಶಾಲಾ ಮಕ್ಕಳುಗಳಿಗಾಗಲಿ, ಇವತ್ತು ನೋಡಿ ಇವತ್ತು ಯಾವ ಮಕ್ಕಳು ಶಾಲೆಗೆ ಹೋಗಿಲ್ಲ, ಒಂದು ಸರ್ಕಾರಿ ಬಸ್ಗಳು ಬಂದಿಲ್ಲ. ಸರ್ಕಾರಿ ಬಸ್ಗಳಿಗೆ ನಾವು ಮನವಿ ಮಾಡಿ K S R T C ಡಿಪೋಗೆ phone ಮಾಡಿ ಹೇಳ್ತಾರೆ ನಿಮ್ಮ ರಸ್ತೆ ಸರಿ ಇಲ್ಲ, ಬರೋಕ್ಕಾಗಲ್ಲ. ಪ್ರತಿನಿತ್ಯ ಜನಗಳಿಗೆ ಇದೇ ದೊಡ್ಡ ಗೊಂದಲಾಟ ಆಗಿದೆ. ಈಗ ನಾವು ದೊಡ್ಡ ಮಟ್ಟದಲ್ಲಿ ಇಲ್ಲೊಂದು ಕಾಂಕ್ರೀಟ್ ರಸ್ತೆ ಮಾಡಬೇಕು, ನಮ್ಮ ಊರಿನ ವ್ಯಾಪ್ತಿಗಾದ್ರೂ ಒಂದು ಕಾಂಕ್ರೀಟ್ ರಸ್ತೆ ಮಾಡಿ ಮುಂದಿನ ಭಾಗದಲ್ಲಿ ನಮಗೆ ಡಾಂಬರೀಕರಣ ರಸ್ತೆ ಮಾಡಿಕೊಡಿ ಅಂತ ನಾವು ಕೇಳಿದ್ರೆ ನಮ್ಮ ಶಾಸಕರು ಮನವಿ ಹೇಳಿದ್ರು. ಮನವಿ ಹೇಳಿದ್ಮೇಲೆ ನಮ್ಮ ಶಾಸಕರು ಹೇಳ್ತಾರೆ ನಮಗೆ ಸರ್ಕಾರ ಮಟ್ಟದಿಂದ ಅನು ಅನುದಾನ ಬಂದಿಲ್ಲ, ಆ ಯೋಜನೆಗೆ ಹಾಕಿದ್ದಾರೆ ಈ ಯೋಜನೆಗೆ ಹಾಕಿದ್ದಾರೆ. ಆಗ ಆ ಮಟ್ಟದಿಂದ ನಾನು ಸಚಿವ್ರನ್ನೇ ಕರ್ಕೊಬಂದು ನಿಮ್ಮ ರಸ್ತೆಗೆ ಮೀಟ್ ಮಾಡಿಸಿದ್ದೀನಿ. ನಾವು ಮೂರು ದಿವಸದ ಮುಂಚೆಲೂ ಸಹ ಈ ರಸ್ತೆ ವಿಚಾರವಾಗಿ ಮಾತಾಡಿದಾಗ ಮೂರು ದಿವಸದ ಮುಂಚೆ ಹೇಳಿದ್ರು, ಸ ಜಿಲ್ಲೆ ಇದು ಸಚಿವ್ರನ್ನ ಕರ್ಕೊಬಂದು ನಿಮ್ಮ ರಸ್ತೆನೆಲ್ಲ ವೀಕ್ಷಣೆ ಮಾಡಿಸಿದೀವಿ, ದಯಮಾಡಿ ಜನವರಿ ಹೊತ್ತಿಗೆ ಆಗುತ್ತೆ ಅಂತ ಹೇಳ್ತಾರೆ. ನಾವು ಸಾಮಾನ್ಯ ಜನ ಈ ಕುಗ್ರಾಮದಲ್ಲಿದ್ದು ನಾನ್ನೂರಿಂದ ಐನೂರು ಕುಟುಂಬ ಇದ್ದು ಇಷ್ಟು ಜನ ನಮ್ಮ ಸಾರ್ವಜನಿಕ ಅನುಕೂಲಕ್ಕೆ ಹಂಗಾರೆ ನಾವು ಸರ್ಕಾರಕ್ಕೇನು ನಾವು ಯಾವುದೇ ಥರದ ಮತದಾನ ಮಾಡಲ್ವಾ ಅಥವಾ ನಮ್ಮಿಂದ ಟ್ಯಾಕ್ಸ್ ಹೋಗಲ್ವಾ? ನ್ಯಾಷನಲ್ ಹೈವೇಲಿ ಆದರೆ ರಾತ್ರಿ ಆದರೆ ಒಂದು ಆಂಬುಲೆನ್ಸ್ ಕೊಡ್ತಾರೆ, ನಾಲ್ಕು ಜನ ಸೆಕ್ಯೂರಿಟಿ ಹಾಕ್ತಾರೆ. ರಸ್ತೆ ಹಾಳಾದ್ರೆ ರಸ್ತೆನ ಗೋಜಕ್ ಬಿಡ್ತಾರೆ. ನಾವು ಹಂಗಾರೆ ಸಾಮಾನ್ಯ ಜನ ಇಲ್ಲಿ ಯಾರು ವಾಸ ಮಾಡಂಗಿಲ್ವಾ?
ಈಗ ನಿಮ್ಮ ಮನವಿ ಈ ರೋಡಿಗೆ ಜಲ್.
ಈ ಮಟ್ಟಕ್ಕೆ ನಮ್ಮ ಅನುಕೂಲಕ್ಕೆ ನಾವು ತಕ್ಕಂತೆ ನಾನು ಹೇಳೋದು ಅಂದ್ರೆ, ದಯಮಾಡಿ ಶಾಸಕರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ನಮ್ಮ ಸಚಿವರ ಹತ್ರ ಮತ್ತೆ ಮನವರಿಕೆ ಮಾಡಿ ಕರ್ಕೊಬಂದು ನಮಗೆ ಹೆಚ್ಚಿನ ಮಟ್ಟದಲ್ಲಿ ಇದೊಂದು ರಸ್ತೆನ ದಯಮಾಡಿ ನಮಗೆ ಊರಿನ ಭಾಗದಲ್ಲಿ ನಮಗೆ ಎರಡು ಕಿಲೋಮೀಟರ್ ಕಾಂಕ್ರೀಟ್ ರಸ್ತೆ ಮಾಡಿ, ಮುಂದಿನ ಭಾಗದಲ್ಲಿ ನಮಗೆ ಡಾಂಬರಿ ರಸ್ತೆ ಮಾಡಿ, ಮತ್ತೆ ಈ ಕ್ರಷರ್ಗಳ ಹಾವಳಿ.
ಊರು ಚಿನ್ನಳ್ಳಿ, ಹಾಸನ ಜಿಲ್ಲೆ ಆಲೂರು ತಾಲೂಕು ಅಬ್ನಾ ಪಂಚಾಯತಿಗೆ ಒಳಪಡುತ್ತೆ ಸರ್. ಇಲ್ಲಿ ನಾನೂರಿಂದ ಐನೂರು ಒಕ್ಲಿದ್ದೀವಿ ನಾವು ಸರ್. ನಮ್ಮ ರಸ್ತೆ ದುರಸ್ತಿಯಾಗಿ ನಾಲ್ಕರಿಂದ ಐದು ವರ್ಷ ಆಯಿತು. ರಸ್ತೆಯಲ್ಲಿ ಸುಮಾರು ಎರಡರಿಂದ ಮೂರು ಅಡಿ ಗುಂಡಿ ಬಿದ್ದಿದೆ. ನಾವು ಶಾಸಕರ ಹತ್ರ ಮೂರು ಸಲ ಹೋಗಿದ್ವಿ. ಮೂರು ಸಲ ಹೋದ್ರೂ ನಮ್ಮ ಅಧ್ಯಕ್ಷರು ಇದ್ರು ಜೊತೆಲಿ, ನೋಡೋಣ ಈಗ ಅನುದಾನ ಇಲ್ಲ, ನನ್ನ ಅವಧಿ ಮುಗಿಯೋದ್ರೊಳಗಡೆ ನಾನು ರಸ್ತೆ ಕೆಲಸ ಮಾಡಿಸ್ಕೊಡ್ತೀನಿ ಅಂತ ಹೇಳಿದರೆ ಅಲ್ಲಿಗೆ ನಾವು ಇನ್ನೂ ಮೂರ್ನಾಲ್ಕು ವರ್ಷ ರಸ್ತೆ ಬಗ್ಗೆ ಕಾಯಬೇಕಾಗತ್ತೆ. ನಾವು ಐನೂರಿಂದ ಆರುನೂರು ಒಕ್ಲಿದ್ದೀವಿ. ಮಕ್ಕಳಂತೂ ಇಲ್ಲಿಂದ ಕಾಲೇಜಿಗೆ ಹೋಗೋಕ್ಕೆ ಸುಮಾರು ಒಂದು ಇನ್ನೂರಿಂದ ಮುನ್ನೂರು ಮಕ್ಕಳಿದೆ. ಅವು ಯಾವ್ದ್ರಲ್ಲಿ ಐತಾರೆ? ಬಸ್ ಅಂತೂ ಇಲ್ಲ ಇವಾಗ. ಈ ರಸ್ತೆ ನೋಡ್ಬಿಟ್ಟು ಡ್ರೈವರ್ ಹೇಳ್ತಾರೆ, ನಮಗೆ ಈ ರಸ್ತೆಲಿ ಬರೋಕ್ಕಾಗಲ್ಲ, ನಾವು ಈ ಕಡೆ ನಾವು ಯಾವುದೇ ಕಾರಣಕ್ಕೂ ಈ ರಸ್ತೆಲಿ ನಮಗೆ ಓಡಾಡೋಕ್ಕೆ ಆಗಲ್ಲ ಸರ್ ಇಲ್ಲಿ ಈ ರಸ್ತೆಲಿ. ಆದ್ರಿಂದ ನಮ್ಮ ಸ್ಥಳೀಯ ಶಾಸಕರು ಮತ್ತೆ ಜನಪ್ರತಿನಿಧಿಗಳು ಯಾರೇ ಇರಲಿ, ಈ ಕಡೆ ಒಂದು ತಾಲೂಕು ಅಧಿಕಾರಿಗಳು ಎಲ್ಲರೂ ಸೇರಿ, ಪಿ ಡಬ್ಲ್ಯೂ ಡಿ ಅವರು ಎಲ್ಲರೂ ಸೇರಿ ಬಂದು ಈ ರಸ್ತೆನ ಒಂಚೂರು ದುರಸ್ತಿ ಮಾಡ್ಕೊಡ್ಬೇಕಾಗಿ ವಿನಂತಿ.
ನನ್ನ ಹೆಸರು ಮೇಘ. ನಾನು ಕಾಲೇಜ್ಗೆ ಹೋಗ್ಬೇಕು. ಫ- ಈಗ ಫೈನಲ್ ಇಯರ್ ಎಕ್ಸಾಮ್ ನಡೀತಿದೆ, ಸೆಕೆಂಡ್ ಫೋರ್ತ್ ಸೆಮ್ಮಿಂದು. ಒಂಬತ್ತು ಗಂಟೆಗಿರೋ ಎಕ್ಸಾಮು ಇಷ್ಟು ಎಷ್ಟು ಹತ್ತುವರೆ ಆಗಿದೆ. ನಮಗೆ ಈಗ ಹೋಗೋಕ್ಕೆ ಕೈ ಸಿಗ್ಗಿ ಬಸ್ಸೇ ಇಲ್ಲ. ಬಸ್ ಇಲ್ಲದೆ ನಮಗೆ ಎಕ್ಸಾಮ್ ಹೋಗೋಕ್ಕೆ ಇಲ್ಲಿ ಲೇಟ್ ಆಗ್ತಿದೆ. ಫಸ್ಟು ರೋಡ್ ರೆಡಿ ಮಾಡಿಕೊಡ್ಬೇಕು ಅಂತ ಎಲ್ಲರ ಹತ್ರ.
ಸ್ಥಳೀಯ ಶಾಸಕರು.
ಸ್ಥಳೀಯ ಶಾಸಕರು ಯಾರು ಬಂದು ಈಗ ರೋಡ್ ಸರಿ ಮಾಡಿಕೊಟ್ಟಿಲ್ಲ. ಇದರಿಂದ ತುಂಬ ಹಿಂಸೆ ಆಗ್ತಿದೆ ನಮಗೆ. ಕರೆಕ್ಟ್ ಟೈಮಿಗೆ ಕಾಲೇಜಿಗೆ ಹೋಗೋಕ್ಕಾಗ್ತಿಲ್ಲ. ಯಾರಿಗೆ first P U, second P U C ಯಾರಿದ್ದಾರೆ, ಫೈನಲ್ ಎಕ್ಸಾಮ್ ಬರೆಯೋಕ್ಕೂ ಆಗ್ತಿಲ್ಲ. ತುಂಬ ಹಿಂಸೆ ಆಗ್ತಿದೆ. ಫಸ್ಟು ಈ ರೋಡ್ನ ಸರಿ ಮಾಡಿಕೊಡ್ಬೇಕು ಅಂತ ಸ್ಥಳೀಯ ಶಾಸಕರ ಹತ್ರ ಎಲ್ಲ ಕೇಳ್ಕೊತಾ ಇದ್ದೀವಿ.
Mendu news network, ಸತ್ಯದ ಕನ್ನಡಿ.